ಎಲ್ರಿಗೂ ನಮಸ್ತೆ, ನಾನು ಮಧುರ. ಕಳೆದ ವಾರ ಶನಿವಾರ ಮತ್ತು ಆದಿತ್ಯವಾರ, ಅಂದರೆ ನಾಲ್ಕು ಮತ್ತು ಐದನೇ ತಾರೀಕು ಜನವರಿ, ಆಗ ನಡೆದಂತಹ ಗಡ್ಡೆಗೆಣಸು ಮೇಳ ಇದು ನಮ್ಮ ಮಂಗಳೂರಿನ ಸಂಘನಿಕೇತನದಲ್ಲಿ ನಡೆದಿತ್ತು. ಅಲ್ಲಿ ನಾನು ಕ್ಯಾಪ್ಚರ್ ಮಾಡಿದ ಒಂದಿಷ್ಟು ಯುನೀಕ್ ಆಗಿರುವಂತಹ ವಿಡಿಯೋಗಳನ್ನು ಇಲ್ಲಿ ನೀವು ನೋಡ್ಬೋದು. ಎಂಟ್ರ್ ಆಗುವಾಗಲೇ ನೋಡಿ ಈ ರೀತಿಯಾಗಿ ಎಲ್ಲ ಸೊಪ್ಪುಗಳ ವಿವರ, ಹಾಗೆ ಅದರಲ್ಲಿ ಏನು ಪೋಷಕಾಂಶ ಇದೆ ಮತ್ತು ಅದನ್ನು ಹೇಗೆ ಸೇವಿಸಬಹುದು ಅನ್ನೋದರ ದೊಡ್ಡ ಲಿಸ್ಟೇ ಹಾಕಿದರು. ಮರದ ಎಲೆಗಳಿರ್ಬೋದು, ನಮ್ಮ ದೇಶದ ಎಲೆಗಳಿರ್ಬೋದು, ಅಥವಾ ಬೇರೆ ದೇಶದಿಂದ ನಾವು ತಂದು ಬೆಳೆಸ್ತಾ ಇರುವಂತಹ ಸೊಪ್ಪುಗಳಿರ್ಬೋದು, ಅಥವಾ ಔಷಧೀಯ ಗಿಡಗಳಿರ್ಬೋದು, ಎಲ್ಲದರ ಬಗ್ಗೆ ಡೀಟೇಲ್ಸ್ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ನಾವು ಎಂಟ್ರ್ ಆಗುವಾಗಲೇ ಇದರ ಮಾಹಿತಿ ತುಂಬ ಉಪಯುಕ್ತವಾಗಿದೆ. ಇದೆಲ್ಲ ಜಲಸಸ್ಯಗಳ ಬಗ್ಗೆ ನೀವು ನೋಡ್ತಾ ಇರುವಂಥದ್ದು ಬ್ಯಾನರ್. ಇದು ಎಂಟ್ರಿ ಆಗುವಾಗಲೇ ನೋಡಿ ಈ ರೀತಿಯಾಗಿ ಒಂದು ದೊಡ್ಡ ಹಾಲ್ನಲ್ಲಿ ಇದು ಸೆಟ್ ಮಾಡಿರುವಂಥದ್ದು. ಇದರಲ್ಲಿ ಮಾರಾಟಕ್ಕೆ ಗಡ್ಡೆಗೆಣಸುಗಳು, ಹಾಗೆ ಗಿಡಗಳು, ಮತ್ತು ತರಕಾರಿ ಬೀಜಗಳು, ಹಾಗೆ ಒಂದು ಸ್ವಲ್ಪ ಫುಡ್ ಸೆಕ್ಷನ್ ಕೂಡ ಇತ್ತು. ಅದೆಲ್ಲವನ್ನು ನೀವಿಲ್ಲಿ ನೋಡ್ಬೋದು. ಅನೇಕ ನೈಸರ್ಗಿಕ ಜ್ಯೂಸ್ಗಳು ಅಥವಾ ಎಸೆನ್ಸ್ಗಳು ಕೂಡ ಈ ಸ ಏನು ಗಡ್ಡೆಗೆಣಸು ಮೇಳದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು. ಅದೆಲ್ಲವನ್ನು ಈಗ ನೀವು ನೋಡ್ತಾ ಇದ್ದೀರಿ. ಪ್ರತಿಯೊಂದನ್ನು ನಾನೇನು ಡಿಟೇಲ್ ಆಗಿ ತೋರಿಸೋದಿಲ್ಲ, ಮಾಮೂಲಾಗಿ ಏನಿರ್ತದೆ ಅದೇ ಇತ್ತು. ಆದರೆ ಯುನೀಕ್ ಆಗಿರುವಂಥದ್ದನ್ನು ಇಲ್ಲಿ ನೋಡಿ, ಏನು ಸೀಡ್ ಟ್ರೇಯಲ್ಲಿ ಬೆಳೆಸಿದಂತಹ ಸಣ್ಣ ಸಣ್ಣ ಗಿಡಗಳು ಅದು ಕೂಡ ಮಾರಾಟಕ್ಕಿತ್ತು. ಇದೆಲ್ಲವೂ ಕೂಡ ಸೊಪ್ಪು ಏನಿತ್ತು ಅದು. ನಾವು ಹೋದದ್ದು ಆದಿತ್ಯವಾರ ಆದ ಕಾರಣ ಹೆಚ್ಚಿನ ಸೊಪ್ಪುಗಳು, ಯುನೀಕ್ ಆಗಿರುವಂಥ ಸೊಪ್ಪು ತರಕಾರಿಗಳು ಸ್ವಲ್ಪ ಖಾಲಿಯಾಗಿತ್ತು ಅಂತ ನನಗನ್ಸಿತು. ಅದು ಬಿಟ್ಟರೆ ಗಡ್ಡೆಗಳಲ್ಲಿ ಶುಂಠಿ ಅಥವಾ ನಾವು ಮಾವು ಶುಂಠಿ ಹೇಳ್ತೇವೆ, ಅರಶಿನ ಇರ್ತದೆ. ಇದರಲ್ಲಿ ಬೇರೆ ಬೇರೆ ವಿಧದ ಅಂದರೆ ವೆರೈಟಿಯ ಗಡ್ಡೆಗಳು ನಮಗೆ ನೋಡಲಿಕ್ಕೆ ಸಿಗ್ತಾ ಇತ್ತು. ಇದು ಪಾಲಕ್ ಬೀಜ, ಥರ್ಟಿ ರುಪೀಸ್ ಅಷ್ಟೇ ಇದಕ್ಕೆ. ನನಗೆ ಹೊರಗಡೆಗೆ ಕಂಪೇರ್ ಮಾಡಿದರೆ ಇದು ಬೆಸ್ಟ್ ಅಂತ ಅನಿಸಿದೆ ಕೂಡ. ಹಾಗೆ ಈ ಥರದ ಕೆಸುವಿನ ಗೆಡ್ಡೆಗಳು ನೀವೇನಿಲ್ಲಿ ನೋಡ್ತಾ ಇದ್ದೀರಿ, ಅಥವಾ ಸುವರ್ಣ ಗಡ್ಡೆ ಇರ್ಬೋದು, ಎಲ್ಲ ವೆರೈಟಿಯ ಗಡ್ಡೆಗಳನ್ನು ಡಿಸ್ಪ್ಲೇ ಮಾಡಿದ್ದನ್ನು ನಾನು ಫೋಟೋ ತೆಗೆದು ಇಲ್ಲಿ ನಿಮ್ಗೆ ಹಾಕ್ತಾ ಇದ್ದೇನೆ. ಇದರಲ್ಲಿ ಹೆಸರುಗಳು ಕೂಡ ನಿಮಗೆ ಕಾಣ್ಬೋದು.
ಇದೆಲ್ಲ ಗಡ್ಡೆಗಳ ಪ್ರದರ್ಶನ ಮಾತ್ರ ಇದ್ದದ್ದು. ಹಾಗೆ ತರಕಾರಿಗಳು ಇಲ್ಲಿ ನೀವು ನೋಡ್ತಾ ಇರುವಂಥದ್ದೆಲ್ಲ ಕೂಡ ಮಾರಾಟಕ್ಕಿತ್ತು. ಹಾಗೆ ಐಸ್ ಕ್ರೀಮ್, ಇದು ಫುಡ್ ಸೆಕ್ಷನ್. ಇದರಲ್ಲಿ ಕಟ್ಲೆಟ್ ಇರ್ಬೋದು, ಹೋಳಿಗೆ ಇರ್ಬೋದು, ಕ್ಯಾರೆಟ್ ಇದ್ದು. ಇದು ನಾವು ತಗೊಂಡಂತಹ ಕ್ಯಾರೆಟ್ ಹೋಳಿಗೆ ಚೆನ್ನಾಗಿತ್ತು. ಇದು ಕೂಡ ಮಕ್ಕಳಿಗೆ ಹೋದಾಗ ತಿನ್ನುವಂತಹ ಫುಡ್ ಕೂಡ ಇತ್ತು. ಹಾಗೆ ಗಡ್ಡೆಗೆಣಸು ಉಪಯೋಗಿಸಿ ಮಾಡುವಂತಹ ಪಾನಿಪುರಿ ಇರ್ಬೋದು, ಬೇಲ್ಪುರಿ ಇರ್ಬೋದು, ಆ ಥರದ್ದು ಕೂಡ ಫುಡ್ ಸೆಕ್ಷನಲ್ಲಿ ಇತ್ತು. ನಾನು ಹೆಚ್ಚು ಫುಡ್ ಸೆಕ್ಷನನ್ನು ಕಾನ್ಸಂಟ್ರೇಟ್ ಮಾಡಲಿಲ್ಲ. ಹಾಗೆ ಕೃಷಿ ಉಪಕರಣಗಳು ಇದೊಂದು ಸ್ಟಾಲಲ್ಲಿ ನೋಡಿ ಬೇರೆ ಬೇರೆ ಥರದ್ದು ಮರದ ಸೌಟುಗಳು ಅಥವಾ ಗೆರಟೆಯನ್ನು ಉಪಯೋಗಿಸಿ ಮಾಡಿದ ಸೌಟುಗಳು ಅದೆಲ್ಲ ಕೂಡ ಇತ್ತು ಮಾರಾಟಕ್ಕೆ. ಹಾಗೆ ಸಾಕಷ್ಟು ಅರಶಿನ ಪುಡಿ ಇರ್ಬೋದು, ಮತ್ತು ಬೇರೆ ಬೇರೆ ಸಿರಿಧಾನ್ಯಗಳು, ನವಣೆ ಆ ಥರದ್ದು ಕೂಡ ಮಾರಾಟಕ್ಕೆ, ಚಿಪ್ಸ್ಗಳು ಕೂಡ ಮಾರಾಟಕ್ಕೆ ಇತ್ತು. ಇದೆಲ್ಲ ಅಷ್ಟೇನು ಸ್ಪೆಷಲ್ ಅಂತ ನನಗೆ ಅನಿಸಿಲ್ಲ. ಅದು ಬಿಟ್ಟರೆ ನ್ಯಾಚುರಲ್ ರೀತಿಯಲ್ಲಿ ತಯಾರಿಸಿದ ಐಸ್ ಕ್ರೀಮ್ಗಳು ಕೂಡ ಇತ್ತು. ಮತ್ತು ಬುಕ್ಸ್ ಸುಮಾರಾಗಿ ಇತ್ತು. ನಾವು ಕೃಷಿಗೆ ಸಂಬಂಧಪಟ್ಟ ಪುಸ್ತಕಗಳು ಸುಮಾರಿತ್ತು. ಇದು ಅರಶಿನದಲ್ಲಿ ಒಂದು ವಿಧ. ನಾವು ಕಪ್ಪು ಬಣ್ಣದ ಅರಶಿನ ಹೇಳ್ತೇವೆ. ಕಟ್ ಮಾಡಿದಾಗ ಮಧ್ಯದಲ್ಲಿ ನೋಡಿ ಈ ರೀತಿಯಾಗಿ ನೇರಳೆ ಬಣ್ಣ ಇರ್ತದೆ. ಇದೊಂದು ವೆರೈಟಿ. ಹಾಗೆ ಇದರ ಹಾಗೆ ಬೇರೆ ಬೇರೆ ವೆರೈಟಿಯ ಗಡ್ಡೆಗೆಣಸುಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಿ. ಇದೆಲ್ಲ ಕೂಡ ಸೇಲ್ಗೆ ಇದ್ದದ್ದು. ಹಾಗೆ ಗಿಡಗಳನ್ನು ಕೂಡ ಬೋನ್ಸಾಯಿ, ಇದು ನುಗ್ಗೆಕಾಯಿ ಗಿಡ ಬೋನ್ಸಾಯಿ ಟೈಪ್ ಮಾಡಿದ್ದು ಡಿಸ್ಪ್ಲೇಗೆ ಇಟ್ಟಿದ್ದರು. ಹಾಗೆ ಕೆಲವು ಗಿಡಗಳು ಅಲಂಕಾರಿಕವಾಗಿ ಇಟ್ಟಿದ್ದಾರೆ. ಇದೊಂದು ಕೆಸುವಿನ ಗಡ್ಡೆ ನೋಡಿ, ಉದ್ದುದ್ದಕ್ಕೆ ಇರುವಂಥದ್ದು. ಇದು ಸ್ವಲ್ಪ ಹುಳಿ ಜಾಸ್ತಿ ಹಾಕಿ ಅಡುಗೆಗೆ ಬಳಸಬೇಕಂತ ಕೆಲವು ಗಡ್ಡೆಗಳಿಗೆ ಹೇಳ್ತಾ ಇದ್ದರು. ಇದೆಲ್ಲ ಕೂಡ ಗಡ್ಡೆಗಳಲ್ಲಿ ಹೆಸರು ಕೂಡ ಹಾಕಿದರು. ಹಾಗಾಗಿ ಇದುವರೆಗೆ ನೋಡದೇ ಇರುವಂತಹ ಗಡ್ಡೆಗೆಣಸುಗಳು ನಮಗೆ ಇದರಲ್ಲಿ ನೋಡಲಿಕ್ಕೆ ಸಿಕ್ಕಿತು ಅಂತ ಹೇಳ್ಬೋದು. ಹಾಗೆ ಇದೆಲ್ಲ ಗಿಡಗಳು ಡಿಸ್ಪ್ಲೇಗೂ ಇತ್ತು. ಹಾಗೆ ನರ್ಸರಿಯವರು ಕೆಲವರು ಬಂದಿದ್ದರು, ಅವರು ಸೇಲಿಗೆ ಕೂಡ ಇಟ್ಟಿದ್ದರು. ಎಲ್ಲ ಗಿಡದಲ್ಲಿ ಈ ರೀತಿಯಾಗಿ ಹೆಸರು ಹಾಕಿದ್ದಾರೆ. ಇದು ನಾವು ಬಂದಣಿಕೆ ಅಂತ ಹೇಳ್ತೇವಲ್ವ, ಅದರ ಗಡ್ಡೆ. ಅಂದರೆ ಇನ್ನೊಂದು ಮರದ ಮೇಲೆ ಬೆಳೆಯುವಂತಹ ಗಿಡ ಅದು. ಅದು ಮಾಮೂಲಿಯಾಗಿ ಮಾವಿನ ಗಿಡದಲ್ಲಿ ಅಥವಾ ಕಾಡಿನಲ್ಲಿ ದೊಡ್ಡ ದೊಡ್ಡ ಮರದ ಮೇಲೆ ಇರ್ತದೆ. ಇದು ಬಂದಣಿಕೆಯ ಏನು ಗಡ್ಡೆಗಳು. ಈ ಗಡ್ಡೆಗಳನ್ನು ನಾವು ಆರೋಗ್ಯಕರವಾಗಿ ಆಹಾರ ತಯಾರಿಯಲ್ಲಿ ಉಪಯೋಗಿಸ್ಬೋದು. ಅದರಿಂದಲೇ ಮಾಡಿದ ಸೂಪ್ ಇದು. ಈ ಗಡ್ಡೆಯ ಮಧ್ಯದ ಭಾಗವನ್ನು ಮಾತ್ರ ಬೇಯಿಸಿ ಕಡ್ದು ಮಾಡಿರುವಂತಹ ಸೂಪ್ ನೋಡಿ. ಇದರ ಮಧ್ಯದಲ್ಲಿ ಏನು ಹಸಿರು ಬಣ್ಣ ಕಾಣ್ತದೆ, ಈ ಭಾಗವನ್ನು ಉಪಯೋಗಿಸಿ ಮಾಡಿದಂತಹ ಸೂಪ್. ಇದಕ್ಕೆ ಕೆ ಜಿಗೆ ನಾನ್ನೂರು ರೂಪಾಯಿಯಷ್ಟು ಇತ್ತು. ಹಾಗೆ ಕುಟ್ಟುವಂತಹದ್ದು ಏನಿದೆ ಹಿಂದಿನ ಕಾಲದಲ್ಲಿ ಬೆ ಮಾಡಿದ್ದು, ಆ ಥರದ್ದು ಕೆಲವೊಂದು ಡಿಸ್ಪ್ಲೇ ಕೂಡ ಮಾಡಿದರು. ಈ ದೊಡ್ಡ ಹಾಲ್ನಲ್ಲಿ ಸಾಕಷ್ಟು ನಮಗೆ ಮಾಹಿತಿಗಳು ಸಿಗ್ತಾ ಇತ್ತು. ಹಾಗೆ ವರ್ಟಿಕಲ್ ಗಾರ್ಡನಿಂಗ್ ಅಂದರೆ ಕಡಿಮೆ ಜಾಗ ಇರುವಾಗ ಮೇಲೆ ಮೇಲೆ ಯಾವ ರೀತಿಯಾಗಿ ಬೆಳೆಸ್ಬೋದು ನಮ್ಮ ಬಾಲ್ಕನಿಯಲ್ಲಿ ಅನ್ನೋದನ್ನು ಕೂಡ ಡಿಸ್ಪ್ಲೇ ಮಾಡಿದರು ನೋಡಿ. ಬೇಸಿಲ್ ಇರ್ಬೋದು, ಹಾಗೆ ಪಾಲಕನ್ನು ಅವರು ಬೆಳೆಸಿ ಒಂದು ಪ್ರಾತ್ಯಕ್ಷಿಕೆ ರೀತಿ ಇಟ್ಟಿದ್ದರು. ನಮಗೆ ಬೇಕಿದ್ದರೆ ನಾವು ಅವರನ್ನು ಕಾಂಟ್ಯಾಕ್ಟ್ ಮಾಡ್ಬೋದಾಗಿತ್ತು. ಇದು ನಾನು ಅಲ್ಲಿಂದ ತಗೊಂಡಂತಹ ಪಾಲಕಿನ ಬೀಜ. ಹಾಗೆ ಇನ್ನೂ ಬದನೆ ಮತ್ತು ಒಂದು ಮೆಣಸಿನ ವೆರೈಟಿ, ಇದರ ಬೀಜಗಳನ್ನು ಕೂಡ ನಾನು ತಗೊಂಡಿದ್ದೇನೆ. ಹಾಗೆ ಸೈಡಲ್ಲಿ ನರ್ಸರಿ ಕೂಡ ಇತ್ತು, ಬೇಕಾದ ಗಿಡಗಳನ್ನು ತಗೊಳ್ಬೋದಿತ್ತು.